ಗದಗ ಜಿಲ್ಲೆಯ ಗದಗ ತಾಲೂಕಿನ ರಮಾಬಾಯಿ ಡಾಕ್ಟರ್ ಅಂಬೇಡ್ಕರ್ ಮಹಿಳಾ ಸಂಘ ಎಸ್ಸಿ ಲಿಂಗದಾಳ, ಜೇನುಗೂಡು ಜಾನಪದ ಕಲಾ ತಂಡ ರಿ ಎಸ್ಸಿ ಕುಯಿಲ್ಗೋಳ ಇವರ ನೇತೃತ್ವದಲ್ಲಿ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ ಅವರ ನೂರ ತೊಂಬತ್ತ್ ಮೂರನೆಯ ಜನ್ಮ ದಿನಾಚರಣೆಯನ್ನ ಅತ್ಯಂತ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಭೀಮವಾದ ದಲಿತ ಸಂಘರ್ಷ ಸಮಿತಿಯ ನೇತೃತ್ವದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಹಲವಾರು ವಿಷಯಗಳನ್ನ ಮಂಡಿಸಲಾಯಿತು. ರಾಜ್ಯ ಕೋರ್ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ಧಾರ್ಥ ಸಿಂಗೆಯವರು ಮಾತನಾಡಿದರು. ರಾಜ್ಯ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಸಂಜೀವ್ ಕಾಂಬ್ಳೆ, ಯಮನಪ್ಪ ಗುಣದಾಳ್ ಸೇರಿದಂತೆ ಅನೇಕ ಗಣ್ಯಮಾನ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಮಾತೆ Savitribai Phule, Jyotiba Phule, Baba Saheb doctor B R Ambedkar ಅವರನ್ನ ಸೇರಿದಂತೆ ಬಹುಜನ ನಾಯಕರ ವಿಷಯಗಳ ಬಗ್ಗೆ ಮೆಲುಕು ಹಾಕಲಾಯಿತು. ಭಾರತ ದೇಶಕ್ಕೆ ಅವರು ಕೊಟ್ಟಿರುವಂತಹ ಕೊಡುಗೆ ಅಪಾರವಾಗಿದ್ದು, ಇದನ್ನ ಜನ ಸದುಪಯೋಗ ಮಾಡಿಕೊಳ್ಳಬೇಕು. ಇವರು ಮಾಡಿರುವ ಹೋರಾಟದ ಫಲವಾಗಿ ಎಲ್ಲರಿಗೂ ಕೂಡ ಶಿಕ್ಷಣ, ಸಮಾನತೆ ಹಾಗೂ ಸಾಮಾಜಿಕ ನ್ಯಾಯ ಎಲ್ಲರಿಗೂ ಸಿಕ್ಕಿದೆ. ಆದರೆ ಅದನ್ನ ಉಪಯೋಗ ಮಾಡಿಕೊಳ್ಳುವುದರಲ್ಲಿ ನಾವು ಹಿಂದೆ ಬಿದ್ದಿದ್ದೇವೆ. ಎಲ್ಲ ಪಾಲಕರು, ಪೋಷಕರು, ಯುವಕ ಯುವತಿಯರು, ಸಂಘ ಸಂಸ್ಥೆಗಳು ಕಡ್ಡಾಯವಾಗಿ ಶಿಕ್ಷಣವನ್ನ ಕೊಡಿಸುವಲ್ಲಿ ತಮ್ಮ ಪ್ರಯತ್ನವನ್ನ ಮಾಡಬೇಕು. ಎಲ್ಲ ಶಿಕ್ಷಣವೂ ಕೂಡ ಫ್ರೀ ಆಗಿದ್ರು ಕೂಡ ನಮ್ಮ ಮಕ್ಕಳನ್ನ ನಾವು ಶಿಕ್ಷಣದ ಕಡೆ ಕಳಿಸ್ತಾನೆ ಇಲ್ಲ. ಇದು ದುರಂತ. ವಿಶ್ವ ಗುರು ಅಂತೀರಿ, ಆದರೆ ವಿಶ್ವ ಗುರು ಆಗಿರುವ ಭಾರತದಲ್ಲಿ ಕಡ್ಡಾಯವಾಗಿ ಎಲ್ಲರಿಗೂ ಪೂರ್ಣ ಪ್ರಮಾಣದ ಶಿಕ್ಷಣ ಯಾಕೆ ಸಿಗುತ್ತಿಲ್ಲ ಎಂದು ಈ ವೇದಿಕೆಯ ಮೇಲೆ ಅವಲೋಕನ ಮಾಡಿಕೊಳ್ಳಲಾಯಿತು. Sangharsh news Karnataka.
Savitribai Phule ಅದಳಲ್ಲ, ಆ ತಾಯಿ ನೆನೆಯೋದ್ರ ಜೊತೆಗೆ ನಾವು ಎಲ್ಲ ನಮ್ಮ ಅಕ್ಕ ತಂಗಿಯರಿಗೆ, ಊರಿನ ಹಿರಿಯರಿಗೆ, ಮತ್ತೆ ಸಾವಿತ್ರಿಬಾಯಿ ಫುಲೆ ಅಂದ್ರೆ ಯಾರು, ಅವಳ ತ್ಯಾಗ, ಅವಳ ಗುಣಗಾನ ಎಂಥದ್ದು ಅಂತಕ್ಕಂಥದ್ದನ್ನ ನಾವು ಹೇಳಿಸ್ಬೇಕು ಸರ್ ಅಂದ್ರು. ಆಯ್ತು, ನಮ್ಮ ಹಿರಿಯರಿದ್ದಾರೆ, ರಾಜ್ಯ ಸಂಚಾಲಕರು, ಸಂಘಟನಾ ಸಂಚಾಲಕರು, ವಿಭಾಗೀಯ ಸಂಚಾಲಕರು ಎಲ್ಲರನ್ನೂ ಕರೆ ತರ್ತೀವಿ. ಜೊತೆಗೆ ನಿಮ್ಮ ಊರಿನ ಪ್ರಮುಖರಾಗಿರ್ತಕ್ಕಂಥ ಪ್ರದೀಪ್ ಸಾವ್ಕಾರ್ ಅವರು ನಮ್ಮ ಮಧ್ಯದಲ್ಲಿ ಇರಬೇಕು ಅಂತಂದಾಗ ನಾವು ಅವ್ರನ್ನ ಕರೆ ತರ್ತಕ್ಕಂಥ ಕೆಲಸ ನಮ್ದು. ನೀವು ಹಿರಿಯರನ್ನ ಕರ್ಕೊಂಡ್ ಬರ್ಬೇಕು, ರಾಜ್ಯ ಸಂಘಟನೆ ಹಿರಿಯರನ್ನ ಅಂದ್ರು. ಅದ್ರ ಜವಾಬ್ದಾರಿ ನಾವು ಮತ್ತು ನಮ್ಮ ಸೋದರಿ ಲಕ್ಷ್ಮಿ ಅವರು ಅದು ಕೆಲಸ ಮಾಡಿದ್ವಿ. ಗ್ರಾಮ ಪಂಚಾಯತಿಯ ಎಲ್ಲ ಸರ್ವ ಸದಸ್ಯರಿಗೆ ಮತ್ತು ಎಸ್ ಡಿ ಎಂ ಸಿ ಅವರಿಗೆ, ಗ್ರಾಮ ಪಂಚಾಯತಿ ಪಿ ಡಿ ಅವರಿಗೆ, ಕಾರ್ಯದರ್ಶಿ ಅವರಿಗೆ, ಗುಳೇದ್ ಮೇಡಮ್ ಅವರಿಗೆ, ಎಲ್ರಿಗೂ ಗಮನಕ್ಕೆ ತಂದು ಓಣಿ ಹಿರಿಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ ಕಳೆದ ಹದಿನೈದು ದಿನಗಳಿಂದ ಈ ಕಾರ್ಯಕ್ರಮ ಬಿಡುವಿಲ್ಲದೆ ನನಗೆ ನಾ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಇರ್ತೀನಿ ಸರ್. ಬಸವರಾಜ್ ಈರಣ್ಣವ್ರ ಅಂತಂದೇಳಿ ನನ್ನ ಹೆಸರು ನಾನು ಪರಿಚಯ ಮಾಡ್ಕೊಳ್ಳಿಲ್ಲ. ಬಸವರಾಜ್ ಈರಣ್ಣವ್ರ ಅಂತಂದ್ರೆ ರಾಜ್ಯ ಯುವ ಪ್ರಶಸ್ತಿ ಪುರಸ್ಕೃತರು, ಯುವಜನ ಸೇವಾ ಕ್ರೀಡಾ ಇಲಾಖೆಯಿಂದ ರಾಜ್ಯ ಪ್ರಶಸ್ತಿ ಕಲಾವಿದರು ಕೂಡ ಹೌದು, ಜೇನುಗೂಡು ಜಾನಪದ ಕಲಾ ತಂಡದ ಅಧ್ಯಕ್ಷರು ಹೌದು. ಹಾಗಾಗಿ ಆ ಬುದ್ಧ ಬಸವ ಅಂಬೇಡ್ಕರ್ ವಿಚಾರ ಆಗ್ಲಿ, ಬೇರೆ ಬೇರೆ ಯಾವುದೇ ಸಮುದಾಯದವರು ನಮ್ಮನ್ನು ಕರೆದ್ರು ಅವ್ರ ಒಟ್ಟಿಗೆ ಹೋಗಿ ಕೆಲಸ ಮಾಡ್ಕೊಡ್ತಕ್ಕಂಥ ಕೆಲಸ ನಮ್ದಾಗಿದೆ. ನಮ್ಮಲ್ಲಿರ್ತಕ್ಕಂಥ ಏನು ಆ ಅನುಭವ ಇದೆ ಅದನ್ನ ದಾರಿ ಎರಿತಕ್ಕಂಥದ್ದು, ಅವ್ರಿಗೆ ಒಳ್ಳೇದ್ ಮಾಡ್ತಕ್ಕಂಥದ್ದನ್ನ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಹೇಳ್ಕೊಟ್ರ. ನಮ್ಮಲ್ಲೇ ಜಾತಿ, ಮತ, ಪಂಥ, ಪಕ್ಷ ಯಾವ್ದನ್ನು ನಾನು ಒಟ್ಟ ಮಾತಾಡೋದಿಲ್ಲ. ಅದು ಮಾತಾಡೋದ್ರ ಜೊತೆ ನಾವು ಹೋಗೋ.
ಫುಲೆಯವರು ತಮ್ಮ ಕಷ್ಟದ ಜೀವನವನ್ನು ಸವಿಸಿ ಸಮಾಜಕ್ಕಾಗಿ, ವಿಶೇಷವಾಗಿ ಮಹಿಳೆಯರಿಗಾಗಿ, ಹಿಂದುಳಿದವರಿಗಾಗಿ ಅವರ ಮಾಡಿದಂತಹ ತ್ಯಾಗ ಜೀವನವನ್ನ ನಾವು ಈಗ ನೆನಬೇಕಾಗಿದೆ. ಅವರಂತಹ ಕಷ್ಟವನ್ನ ಜೀವನದಲ್ಲಿ ನಾವು ಯಾರು ಪಟ್ಟಿಲ್ಲ. ಅಂತಹ ಕಷ್ಟ ಕಾಲದಲ್ಲಿಯೂ ಅವರು ಎಡೆಬಿಡದೆ ತಮ್ಮ ಮಹಿಳೆಯರಿಗಾಗಿ, ಮಹಿಳಾ ಸಮಾಜಕ್ಕೆ ಒಂದು ಕೊಡುಗೆಯನ್ನ ನಮ್ಮ ದೇಶಕ್ಕೆ ಕೊಟ್ಟಿದ್ದಾರೆ. ಯಾಕಂದ್ರೆ ಬ್ರಿಟಿಷರು ಇರುವಂತಹ ಕಾಲದಲ್ಲಿ ಇರುವ ಇದ್ದಂತಹ ಇಬ್ಬರು ಮಹಿಳೆಯರು ಇವರು ಸ್ವತಂತ್ರ ಭಾರತಕ್ಕಿಂತ ಮೊದಲೇ ಹುಟ್ಟಿದವರು. ಸಾವಿತ್ರಿಬಾಯಿ ಫುಲೆಯವರು ಹದಿನೆಂಟು ಹದಿನೆಂಟುನೂರ ಮೂವತ್ತೊಂದು ಹ್ಮ್ ಮೂವತ್ತೊಂದು ಜನನ ಹದಿನೆಂಟುನೂರ ಮೂವತ್ತೊಂದರಾಗ ಹುಟ್ಟಿದ್ದಾರೆ. ಅವರು ಒಂಬತ್ತು ವರ್ಷದವರಿದ್ದಾಗ ಅವರ ಮದುವೆ ಆಗ್ತದೆ. ಮದುವೆ ಆದಾಗ ಅವರ.
ನಿರ್ಮಾಣ ಆಗಿರ್ತಕ್ಕಂಥ ಧಾರ್ಮಿಕ ವ್ಯವಸ್ಥೆ, ಮನೋವಾದ ವ್ಯವಸ್ಥೆ, ಈ ವ್ಯವಸ್ಥೆಯನ್ನು ಹೊರತುಪಡಿಸಿ ನಾವೆಲ್ಲ ಅಂತವರಾಗಿ ಬದುಕಬೇಕನ್ನುವಂಥ ಭಾವನೆಯಲ್ಲಿ ಒಂದು ಭಾರತ ದೇಶ ಜಗತ್ತಿಗೆ ನಂಬರ್ ಒನ್ ದೇಶ ಆಗ್ತಾ ಇತ್ತು. ಆದ್ರೆ ದುರಾದೃಷ್ಟ, ನಾವು ಜಾತಿ ಒಳಗಡೆ ಸಿಗಬೇಕು. ನಾನು ನನಗಿಂತ ನಾವು ಜಾತಿ ಮಾಡ್ತೀನಿ, ನನಗ ನನಗಿಂತ ಮೇಲೆ ಜಾತಿ ಮಾಡ್ತಾನ, ಅವನು ಅವನಿಗಿಂತ ಮೇಲೆ ಜಾತಿ ಮಾಡ್ತಾನ. ಒಟ್ಟಾರೆ ಜಾತಿ ವ್ಯವಸ್ಥೆ ಒಳಗಡೆ ಸಿಕ್ಕಾಕೊಂಡು ದೇಶ ನಿಜಕ್ಕೂ ಸೊರಗ್ತಾ ಇದೆ, ಮರಗ್ತಾ ಇದೆ, ಹೋಗ್ತಾ ಇದೆ. ಈಗ ನೋಡಿ, ಮೊನ್ನೆ ವಿಷಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಪಾರ್ಲಿಮೆಂಟ್ ಅಲ್ಲಿ ಹಗುರವಾಗಿ ಮಾತಾಡ್ತಾರೆ. ಅದಕ್ಕೆ ರೀಸನ್ ಏನಾದ್ರು ಯಾವ ರಾಜಕೀಯ ವ್ಯಕ್ತಿ ಅಲ್ಲ, ಕಾಂಗ್ರೆಸ್ ಬಿಜೆಪಿ ನಾವು ಬೇಕಾಗಿಲ್ಲ, ಯಾವುದೋ ಪಕ್ಷ ಸಂಬಂಧ ಇಲ್ಲ. ಆದ್ರೆ ಒಬ್ಬ ವ್ಯಕ್ತಿಯನ್ನ, ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡಬೇಕಾದ್ರ ನಾಲಿಗೆ ಹಿಡಿದಲ್ಲಿರಬೇಕು. ಅಷ್ಟಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬ ವ್ಯಕ್ತಿ ಅಲ್ಲ, ಜಗತ್ತಿಗೆ ಮಾದರಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವೆಲ್ಲ ಹೇಳುವ ಇತಿಹಾಸ, ಯಾವುದೇ ಇತಿಹಾಸ ತಗೊಂಡ್ರು ನೀವು ರಕ್ತದ ಕ್ರಾಂತಿ ಮೂಲಕ ಭಾರತ ದೇಶ ಪ್ರಾರಂಭ. ಮರಾಠರು ಬಂದು ಹಿಂದೂ ಸಾಮ್ರಾಜ್ಯದ ಮೇಲೆ ಹೋರಾಟ ಮಾಡಿದ್ರು, ಯುದ್ಧ ಮಾಡಿದ್ರು. ಇವರು ಮರಾಠರು ಇನ್ನೂರ ಮೇಲೆ ಯುದ್ಧ ಮಾಡಿದ್ರು. ಇಲ್ಲಿ ಎಷ್ಟು ರಾಜಮಂತನಗಳು, ಐನೂರ ನಲವತ್ತಕ್ಕೂ ಹೆಚ್ಚಿನ ರಾಜಮಂತನ.
ಯುದ್ಧಗಳನ್ನು ಮಾಡಿ ರಕ್ತದಿಂದ ಇತಿಹಾಸ ನಿರ್ಮಾಣ ಮಾಡ್ಯಾರ. ರಕ್ತರಹಿತವಾಗಿ ಭಾರತ ದೇಶದಲ್ಲಿರುವಂತಹ ಕೋಟಿ ಕೋಟಿ ಜನರಿಗೆ ಸ್ವಾತಂತ್ರ್ಯ.
ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ಜಯಂತಿಯನ್ನು ಆಚರಿಸ್ತಾ ಇದ್ದೀರಿ. ಇದು ಎಲ್ಲರೂ ಖುಷಿ ಪಡಬೇಕಾದಂಥ ವಿಚಾರ. ಸಾವಿತ್ರಿಬಾಯಿ ಫುಲೆ ಹುಟ್ಟಿರೋದು ಮಾಳಿ ಸಮಾಜದಲ್ಲಿ. ಆದ್ರೆ ಸಾವಿತ್ರಿಬಾಯಿ ಫುಲೆ ಅವರನ್ನ ನೆನೀತಾ ಇರತಕ್ಕಂಥದ್ದು ಈ ದೇಶದ ಭಾರತದ ಎಲ್ಲಾ ಭಾಗಗಳಲ್ಲೂ ಹೊಲೆಮಾದಿಗರು, ಎಲ್ಲಿ ಹೊಲೆಯರದರಲ್ಲಿ, ಎಲ್ಲಿ ಮಾದರದರಲ್ಲಿ. ಯಾವ ಸಮಾಜ ತನ್ನ ಸಾಧನೆಯನ್ನ ತನ್ನ ಮಹಾಪುರುಷರನ್ನ ನೆನಪಿಸುವಾಗಿತ್ತೋ, ಪುರೋಹಿತಶಾಹಿಗಳು ಮನುವಾದಿಗಳು ಮುಚ್ಚಿಟ್ಟಿರ್ತಕ್ಕಂಥ ಇತಿಹಾಸದಿಂದ ತನ್ನದೇ ಸಮಾಜದ ಮಹಾಪುರುಷರನ್ನ ಕಡೆಗಣಿಸ್ತಕ್ಕಂಥದ್ದು, ಆ ಮನುವಾದವನ್ನ, ಆ ಪುರೋಹಿತಶಾಹಿ ವ್ಯವಸ್ಥೆಯನ್ನ ತನ್ನ ಒಡಲಲ್ಲಿ ಇಟ್ಕೊಳ್ತಕ್ಕಂಥದ್ದನ್ನ ಮಾಡಿರ್ತಕ್ಕಂಥದ್ದು ಈ ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ. ಸಾವಿತ್ರಿಬಾಯಿ ಫುಲೆ ಅವರು ಎಂಥ ಸಂದರ್ಭದೊಳಗ ನಾವು ಯಾಕೆ ನಾನು ನಿಮ್ಗೆ ಫಸ್ಟ್ಗೆ ಹೆಸರು ತಗೊಂಡಿ ಅಕ್ಕಾರ ಒಂದ್ ಎರಡು ಐದಾರು ನಿಮಿಷ ಮಾತಾಡ್ತೇನೆ ಮುಗಿತ್ರಿ. ಸಾವಿತ್ರಿಬಾಯಿ ಫುಲೆ ಅವ್ರಕ್ಕಿಂತ ಮುಂಚೆ ಫಸ್ಟಿಗೆ ನಾನು ಹೆಸರು ತಗೊಂಡಿ ಗೌತಮ್ ಬುದ್ಧ ಆಗಿರ್ಬೋದು, ನಾನು ಮರ್ತೀನಿ ಬಸವಣ್ಣ ಆಗಿರಬಹುದು, ಜ್ಯೋತಿಬಾ ಫುಲೆ ಆಗಿರ್ಬೋದು, ಶಾಹು ಮಹಾರಾಜ ಅವರಾಗಿರ್ಬೋದು, ಪೆರಿಯಾರ್ ರಾಮಸ್ವಾಮಿ ನಾಯ್ಕರ್ ಆಗಿರ್ಬೋದು, ನಾರಾಯಣ್ ಗುರು ಆಗಿರ್ಬೋದು. ಇವ್ರು ಯಾರು ದಲಿತರಲ್ರಿ, ಇವ್ರು ಯಾರು ಅಸ್ಪೃಶ್ಯರಾಗಿದ್ದಿದ್ದಿಲ್ಲ, ಊರ್ ಹೊರಗಿರ್ತಕ್ಕಂಥವ್ರಾಗಿದ್ದಿಲ್ಲ, ಇವರೆಲ್ಲರೂ ಊರೊಳಗಿರ್ತಕ್ಕಂಥವ್ರಾಗಿದ್ರು. ಆದ್ರೂ ಸಹಿತ ಹೊಲೆಮಾದಿಗರ ಮನೆಗಳ ಒಳಗ, ಬಹುತೇಕ ಹೋರಾಟಗಾರರ ಮನೆಗಳೊಳಗ ಇವರೆಲ್ಲರ ಫೋಟೋಗಳದ, ಇವರೆಲ್ಲರನ್ನು ನಿತ್ಯ ಪೂಜನೆ ಮಾಡ್ತೀವಿ. ಮತ್ ಭಾಷಣ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಮ್ಮಂತ ಹೋರಾಟಗಾರರು ಈ ಮಹಾನ್ ನಾಯಕರನ್ನ ನೆನೆಸಿಕಿಸಿಂದ ಭಾಷಣವನ್ನ ಮಾಡ್ತಾರೆ. ಯಾಕಂದ್ರ ಯಾವ ಸಮುದಾಯಗಳಿಗೆ ಗೌರವವಿದ್ದಿದ್ದಿಲ್ಲೋ, ಯಾವ ಮನುಷ್ಯರಿಗೆ ಮನುಷ್ಯನನ್ನಾಗಿ ನೋಡ್ತಕ್ಕಂಥ ಪರಿಪಾಠ ಈ ದೇಶದಲ್ಲಿ ಇದ್ದಿದ್ದಿಲ್ವೋ ಅಂತ ಮನುಷ್ಯರಿಗೂ ಸಹಿತ ಘನತೆ ಮತ್ತು ಗೌರವಗಳನ್ನ ತಂದು ಕೊಡಬೇಕು ಅಂತಕ್ಕಂಥ ದೃಷ್ಟಿಯೊಳಗೆ ತಮ್ಮನ್ನ ತಾವು ಇದಂಗ ಮೇಣಬತ್ತಿ ಸುಟ್ಟು ಇತರರಿಗೆ ಬೆಳಕ ನೀಡ್ತಾ ಇದೆ, ಆ ರೀತಿ ತಮ್ಮನ್ನ ತಾವು ಮೇಣದ ಬತ್ತಿ ಹೇಗೆ ಬೆಳಗುತ್ತಾ ಈ ಸಮಾಜವನ್ನ ಬೆಳಗಿರ್ತಕ್ಕಂಥ ಮಹಾನ್ ಪುರುಷರು ಅವರೆಲ್ಲ. ಜ್ಯೋತಿಬಾ ಫುಲೆ ಅವರದ ಇತಿಹಾಸವನ್ನು ನಾವು ನೋಡಿದಾಗ, ಯಾಕಂದ್ರೆ ಸಾವಿತ್ರಿಬಾಯಿ ಫುಲೆ ಅವರ ಇತಿಹಾಸ ನೋಡ್ಬೇಕಾದ್ರ ಸಾವಿತ್ರಿಬಾಯಿ ಫುಲೆ ಒಬ್ಬ ನಿರಕ್ಷರಿಯಾಗಿರ್ತಕ್ಕಂಥ ಸಂದರ್ಭದೊಳಗ ಜ್ಯೋತಿಬಾ ಫುಲೆ ಅವ್ರ ಕೈ ಹಿಡಿದಾಗ ಜ್ಯೋತಿಬಾ ಫುಲೆ ಅವರು ಯಾಕೆ ಈ ವ್ಯವಸ್ಥೆಗೆ ಸವಾಲು ಒಡ್ತಕ್ಕಂಥ ಕೆಲಸ ಮಾಡ್ತಾರ ಅಂತಕ್ಕಂಥದ್ದನ್ನ ನಾವು ನೋಡ್ಬೇಕಾಗ್ತದ. ಜ್ಯೋತಿಬಾ ಫುಲೆ ಅವರು ಚಿಕ್ಕಂದಿನಲ್ಲಿ ಅವ್ರ ತಾಯಿಯನ್ನ ಕಳ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ, ಅವರು ಶಾಲೆಯನ್ನ ಓದ್ತಿರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಬ್ರಾಹ್ಮಣ ಗೆಳೆಯನ ಮದುವೆಗೆ ಹೋದಾಗ ಮದುವೆ ಮೆರವಣಿಗೆಯಲ್ಲಿ ಪೇಟ ಸುತ್ತಿಕೊಂಡ್ರು ಅಂತಕ್ಕಂಥ ಒಂದು ಕಾರಣಕ್ಕಾಗಿ ಅಥವಾ ಮೆರವಣಿಗೆಯಲ್ಲಿ ಮುಂಚೂಣಿಯಲ್ಲಿ ನಿಂತಿದ್ರು ಅಂತಕ್ಕಂಥ ಕಾರಣಕ್ಕಾಗಿ ನಮಗ್ ನಿಮಗ್ ಬಹಳ ಮಂದಿಗೆ ಹೊಲೆಮಾದಿಗರಷ್ಟ ಊರ್ ಹೊರಗದಾರ ಅಂತಕ್ಕಂಥದ್ದಲ್ಲ, ಊರೊಳಗಿರ್ತಕ್ಕಂಥ ಮಾಳಿ ಸಮುದಾಯ ಸಹಿತ ಬ್ರಾಹ್ಮಣ ಸಮುದಾಯದಿಂದ ಕೆಳವರ್ಗ ಅಂತಕ್ಕಂಥ ಹಣೆಪಟ್ಟಿ ಹೊತ್ಕೊಂಡಿರ್ತು. ಜ್ಯೋತಿಬಾ ಫುಲೆ ಅವರು ನಾವು ಮೇಲ್ವರ್ಗದವರು ಅಂತಕ್ಕಂಥ ಭಾವನೆಯಿಂದ ಬ್ರಾಹ್ಮಣ ಗೆಳೆಯನ ಮದುವೆಗೆ ಹೋದಾಗ ಆ ಮದುವೆಯಿಂದ ಶೂದ್ರರು ಅಂತಕ್ಕಂಥ ಒಂದು ಕಾರಣಕ್ಕಾಗಿ ಅವಮಾನಕ್ಕೆ ಒಳ ಅವಮಾನಕ್ಕೆ ಒಳಗಾಗ್ತಕ್ಕಂಥ ಪ್ರಸಂಗ ಬರ್ತದೆ. ಯಾವ ರೀತಿ ಅವಮಾನಕ್ಕೆ ಒಳಗಾಗ್ತದಂದ್ರ ಒಂಥರ ಡಿಪ್ರೆಷನ್ಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಬರ್ತದ. ಅಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನ ಮನೆಗೆ ಬಂದ ತಕ್ಷಣ ಡಿಪ್ರೆಷನ್ ಒಳಗಾಗಿ ತಂದೆಯವರ ಬಳಿ ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ ಜ್ಯೋತಿಬಾ ಫುಲೆ ಅವರು. ನಾನಿವತ್ತೊಂದು ಮದುವೆಗೆ ಹೋದೆ, ನಮ್ಮ ಗೆಳೆಯನ ಮದುವೆಗೆ ಹೋದೆ. ಆ ಮದುವೆಯಲ್ಲಿ ನನ್ನ ಜಾತಿಯ ಕಾರಣಕ್ಕಾಗಿ ನನಗೆ ಅವಮಾನ ಮಾಡಲಾಯ್ತು. ನನ್ನ ಜಾತಿ ಯಾವ ಕಾರಣಕ್ಕಾಗಿ ಕೆಳಮಟ್ಟದಲ್ಲಿದೆ, ಅವರ ಜಾತಿ ಯಾವ ಕಾರಣಕ್ಕಾಗಿ ಮೇಲ್ಮಟ್ಟದಲ್ಲಿ ಇರ್ತಕ್ಕಂಥ ಅವ್ರ ತಂದೆಗೆ ಪ್ರಶ್ನೆ ಮಾಡಿದಾಗ ಅವ್ರ ತಂದೆ ಹತ್ರ ಉತ್ತರ ಇರಲಿಲ್ಲ. ಅನೇಕ ಜನ ನಮ್ಮಲ್ಲಿ ನಾವ್ ಯಾಕೆ ಕೆಳ ಜಾತಿ ಅವರು ಅಂದ್ರೆ ನಮ್ಗೆ ಉತ್ತರ ಇಲ್ಲ, ಪೈಲಾಟದ ಹಿಂಗ ಬಂದತ್ರಿ ನಾವ್ ಹಿಂಗ ಅದೀವಿ ಅಂತಕ್ಕಂಥ ಉತ್ತರ ಬಿಟ್ರ ವೈಜ್ಞಾನಿಕವಾಗಿ ಯಾರ ಹತ್ರನೂ ನಾವ್ ಯಾಕೆ ಕೆಳಗದೀವಿ ಅವ್ರು ಯಾಕೆ ಮೇಲದಾರು ಅಂತಕ್ಕಂಥದ್ದು ಇವತ್ತಿನ ತನಕನೂ ಹೇಳ್ತಕ್ಕಂಥ ಕೆಲಸ ಯಾರು ನಮಗ್ ಮಾಡ್ತಾ ಇಲ್ಲ. ಜ್ಯೋತಿಬಾ ಫುಲೆ ತಂದೆಯವರು ಮಗನಿಗೆ ಸಮಾಧಾನದ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸ ಮಾಡುದಿಲ್ಲ. ಸಮಾಜದ ವ್ಯವಸ್ಥೆ ಇದೇ ರೀತಿ ಇದೆ, ಅವರು ಬ್ರಾಹ್ಮಣರು, ನಾವು ಮಾಳಿ ಸಮಾಜದವರು, ನಾವು ನಮ್ಮದೇ ಆದಂತ ಕೆಲಸ ಮಾಡಬೇಕು, ಅವ್ರು ಅವ್ರದೇ ಆದಂತ ಕೆಲಸ ಮಾಡಬೇಕು. ನೀನು ಅವರ ಮದುವೆಯಲ್ಲಿ ಹೋಗಿರ್ತಕ್ಕಂಥದ್ದು, ಅವರ ಸಮ್ಮುಖದಲ್ಲಿ ಪೇಟ ಸುತ್ತಿರ್ತಕ್ಕಂಥದ್ದು, ಅವ್ರ ಮದುವೆಯಲ್ಲಿ ಹೋಗ್ತಕ್ಕಂಥದ್ದಲ್ಲದ ಅವ್ರ ಮೆರವಣಿಗೆಯಲ್ಲಿ ನಿನ್ನ ಮುಚ್ಚಿನಲ್ಲಿರ್ತಕ್ಕಂಥದ್ದು ತಪ್ಪು ನಿನ್ನದೇ ಮಗನ. ಹೀಗಾಗಿ ಅವ್ರು ಮಾಡಿರ್ತಕ್ಕಂಥದ್ದು ಅವಮಾನ ಅಲ್ಲ, ಇನ್ನು ಮುಂದೆ ನಾವು ತಪ್ಪದೇ ಇರ್ತಕ್ಕಂಥ ನಮಗ್ ಪಾಠ ಆಗ್ಬೇಕು. ಹಿಂಗಾಗಿ ನಾವು ನಮ್ಮ ಜಾತಿಯನ್ನ ಹಿಡ್ಕೊಂಡು ನಾವು ಮನೆಯಲ್ಲಿ ಇರ್ಬೇಕು ಅಂತಕ್ಕಂಥ ಅವ್ರ ಅಪ್ಪನ ಬುದ್ಧಿ ಮಾತು ಕೇಳಿ ತೀರಾ ಡಿಪ್ರೆಷನ್ ಖಿನ್ನತೆಗೊಳಗಾಗ್ತಕ್ಕಂಥ ಪ್ರಸಂಗ ಬರ್ತದೆ. ಜ್ಯೋತಿಬಾ ಫುಲೆ ಅವರು ಬಹಳ ದುಃಖದಿಂದ ತಮಗಾಗಿರ್ತಕ್ಕಂಥ ಅವಮಾನವನ್ನ ಮರ್ಯಾದನ ಅವರು ಮೂಲಾಮುಠ ಅಂತಕ್ಕಂಥ ಪುನಃ ಹತ್ರ ಒಂದು ನದಿ ಇರ್ತದ, ಆ ನದಿ ದಂಡೆಯ ಮೇಲೆ ತಮಗಾಗಿರ್ತಕ್ಕಂಥ ಅವಮಾನವನ್ನ ಯಾವ ರೀತಿ ನಾನು ನಿನ್ನ ಮುಖ ತೋರಿಸ್ಲಿಕ್ಕೆ ಸಾಧ್ಯದ, ಇಂತಹ ಅವಮಾನ ಯಾವ ರೀತಿ ನನಗಾಯ್ತು ಅಂತಕ್ಕಂಥದನ್ನ ಮೇಲೆ ಮೆಲುಕು ಹಾಕ್ತಕ್ಕಂಥ ಸಂದರ್ಭದೊಳಗ ಬರೋಬ್ಬರ ಹನ್ನೆರಡು ಗಂಟೆ ಆಗಿರ್ತದೆ ಮಧ್ಯಾಹ್ನ. ಮಧ್ಯಾಹ್ನ ಮಠ ಮಠ ಬಿಸಿಲ, ಆ ಬಿಸಿಲೊಳಗ ಕೆಲವೊಂದಿಷ್ಟು ಜನ ಮುಂದ ಮುಂದೆ ಒಂದು ಮಡಿಕೆ, ಹಿಂದ ಮುಳ್ಳಿನ ಪ ಕಂಟಿ ಕಟ್ಕೊಂಡು ಕಿಸಿಂದ ಹಾದಿಯೊಳಗ ಜೋಹಾರ್ ಮೈ ಬಾಪ್ ಜೋಹಾರ್ ಮೈ ಬಾಪ್ ಅಂತೇಳಿ ಕೂಕೋತ್ ಹೊಂಟಿರ್ತಾರ. ಹೊಂಟಿರ್ತಕ್ಕಂಥ ಸಂದರ್ಭದಲ್ಲಿ ಜ್ಯೋತಿಬಾ ಫುಲೆ ಅವರು ದುಃಖಿತರಾಗಿದ್ರು ಸಹಿತ ಆ ದೃಶ್ಯವನ್ನು ನೋಡ್ತಕ್ಕಂಥ ಕೆಲಸ ಮಾಡ್ತಾರೆ. ಮನುಷ್ಯರು ಪೂರ್ಣ ಪ್ರಮಾಣದ ಬಟ್ಟೆಯನ್ನು ತೊಡದ ಅರ್ಧಂಬರ್ಧ ಬಟ್ಟೆಯನ್ನು ಹಾಕೊಂಡು ನೆತ್ತಿಗೆ ಎಣ್ಣೆ ಕಾಣದ ಹೊಟ್ಟೆ ತುಂಬಾ ಸರಿಯಾಗಿ ಉಣದೇ ಇರತಕ್ಕಂಥದ್ದ ಮತ್ತು ಯಾರು ತಿರುಗಾಡದೆ ಇರತಕ್ಕಂಥ ಮಠ ಮಠ ಬಿಸಿಲೊಳಗ ಮುಂದೆ ಗಡಿಗೆಯನ್ನು ಕಟ್ಟಿಕೊಂಡು ಹಿಂದೆ ಪುರೆಯನ್ನು ಕಟ್ಟಿಕೊಂಡು ನಡೆದಾಡತಿರ್ತಕ್ಕಂಥ ಜನ, ಈ ಜನರಿಗೆ ಯಾಕೆ ಈ ರೀತಿ ಹೋಗ್ತಾ ಇದ್ದಾರೆ ಅಂತಕ್ಕಂಥದನ್ನ ಜ್ಯೋತಿಬಾ ಫುಲೆ ಅವರು ವಿಚಾರ ಮಾಡ್ತಾರೆ. ಅವಾಗ ಜ್ಯೋತಿಬಾ ಫುಲೆ ಅವರು.